ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಅಶ್ವಿನಿ ಯಾವ ಒಂದು ಮನೆಯಲ್ಲಿ ಶಾರದಮ್ಮನ ನಿಲ್ಲಿಸಿದಾಳೋ, ಇಟ್ಟಿದ್ದಾಳೋ, ಅದೇ ಒಂದು ಮನೆ ಹತ್ರನೇ ಇಲ್ಲಿ ಅಜಿತ್ ಮತ್ತು ಭೂಮಿ ಇದ್ದಾರೆ. ಈ ಕಡೆ ಅಶ್ವಿನಿ ಹೋಗಿದ್ದೆ ಶಾರದಮ್ಮನ ಕನ್ವಿನ್ಸ್ ಮಾಡಿ ಊಟ ಮಾಡಿಸೋದಕ್ಕೆ ಅಂತ ಮುಂದಾಗ್ತಿದ್ದಾಳೆ. ಬಟ್ ಶಾರದಮ್ಮ ಹೆದರ್ಕೋತಿದ್ದಾರೆ, because ಏಕೆ ಸರಿಯಿಲ್ಲ ಅನ್ನೋದು ಶಾರದಮ್ಮಂಗೆ ಗೊತ್ತದ. ಆದರೆ ಅಶ್ವಿನಿ ಮಾತ್ರ ನಾನೇ ನಿನ್ನ ಮಗಳು ಮನಸ್ವಿನಿ ಅಮ್ಮ, ಊಟ ಮಾಡು ಅಂತ ಹೇಳ್ತಿದ್ದಾಳೆ. ಬಟ್ ಶಾರದಮ್ಮ ಇಲ್ಲ ಅಂತ ಹೇಳ್ತಿದ್ದಾಗನೇ ಇಲ್ಲಿ ಅಶ್ವಿನಿ ಜೋರಾಗಿ ಕಿರ್ಚ್ಕೊಂಡ್ಬಿಟ್ಟು ತಿನ್ನಿ ಅಂತ ಹೇಳ್ಬಿಡ್ತಾರೆ. ಇದರಿಂದ ಅವರು ಕೂಡ ಹೆದರ್ಕೊಂಡಿದ್ದೆ ಜೋರಾಗಿ ಕಿರ್ಚ್ಬಿಡ್ತಾರೆ. ಈ ಕಡೆ ಭೂಮಿಗೆ ಅದು ಕೇಳಿಸುತ್ತೆ. ಹಾಗಾಗಿ ಇಲ್ಲಿ ನೀರು ಕುಡಿಬೇಕು ಅನ್ನೋ ನೆಪ ಹೊಡೆಯ ಮನೆ ಹತ್ರ ಹೋಗ್ತಾಳ, ಮನೆನ ನಾಕ್ ಮಾಡ್ತಾಳೆ. ಡೋರನ್ನು ಓಪನ್ ಮಾಡಿ ಏನು ಬೇಕಿತ್ತು ಅಂದಾಗ ನೀರು ಅಂದ ತಕ್ಷಣ ತಂದು ಕೊಡ್ತೀನಿ ಅಂತ ಮುಖದ ಮೇಲೆ ಡೋರ್ ಹೊಚ್ಚಿ ಒಳಗಡೆ ಹೋಗ್ಬಿಡ್ತಾರೆ. ಯಾಕೆ ರೀತಿ ಮಾಡಿದ್ರು ಅನ್ಕೊಂಡಿದ್ದೆ ಹೋಗಿ ಭೂಮಿ ಕಿಟಕಿ ನೋಡ್ತಿದ್ದಾಳೆ. ಇತ್ತ ಕಡೆ ನಚ್ಚಿ ಮೇಲೆ ತುಂಬ ಕೋಪ ಮಾಡ್ಕೊಂಡಿದ್ದಾಳೆ ಅಂಜು, ಅವ್ನು ಬಂದಿದ್ರಿಂದಾನೆ ಇದೆಲ್ಲ ಅನಾಹುತ ಆಗಿದ್ದು, ಇಲ್ಲ ಮದುವೆ ಕ್ಯಾನ್ಸಲ್ ಆಗಿಬಿಡ್ತಿತ್ತು ಅಂತ. ಆದರೆ ಅಜಿತ್ ಥರ ಅಲ್ಲ ನಚ್ಚಿ, ತುಂಬ ಒಳ್ಳೆಯವನು, ಯಾವಾಗಲೂ ನಗ್ತಾ ನಗ್ತಾ ಇರ್ತಾನಮ್ಮ, ನೀನು ಯಾಕೆ ಅವ್ನ ಮೇಲೆ ಕೋಪ ಮಾಡ್ಕೋತೀಯ ಅಂತ ದೇವಿ ಅನಿ ಹೇಳೋಕೆ ಅಂಜುಗೆ ಮುಂದಾಗ್ತಾರೆ. ಇಲ್ಲಿ ನೀನು ಅಜಿತ್ನ ಯಾಕೆ ಮದುವೆ ಆಗಬೇಕು, ಅವ್ನು ನೋಡಿದ್ರೆ ಯಾವಾಗಲೂ ಕೆಲಸ ಅಂತಾನೆ, ಅವನ್ನ ಬಿಟ್ಬಿಟ್ಟು ಬೇರೆಯವ್ರ ಮದುವೆ ಆಗ್ಬೋದಲ್ವಾ ಅಂತ ದೇವಯಾನಿ ಹೇಳಿದ ತಕ್ಷಣ ಅಂಜು ಕೋಪ ಮಾಡ್ಕೊಂಡಿದ್ದೆ ದೇವಿಯಾನಿನೇ ಸಾಯಿಸೋಕೆ ಮುಂದಾಗ್ಬಿಡ್ತಾಳೆ. ಅಷ್ಟರಲ್ಲಿ ಅಪ್ಪು ಬಂದು ಕಾಪಾಡ್ತಾಳೆ ದೇವಯಾನಿ ಅವರನ್ನ. ಕಪಾಳಕ್ಕೂ ಕೂಡ ಹೊಡಿತಾಳೆ ಅಂಜುಗೆ ಅಪ್ಪು, ಅಮ್ಮಂಗೆ ಯಾರಾದರೂ ಈ ರೀತಿ ಮಾಡ್ಕೋತಾರ ಅಂತ. ನಂತರ ಅಂಜು ಹೋಗಿದ್ದೆ ಅಮ್ಮನ ಹತ್ರ ಕ್ಷಮೆ ಕೇಳಿ ಕಾಲು ಹಿಡಿದು ಕೇಳ್ಕೊತಾಳೆ, ದಯವಿಟ್ಟು ಅಮ್ಮ ಈ ರೀತಿ ಮಾತಾಡಬೇಡ, ನಾನು ಅಜಿತ್ನ ತುಂಬ ಇಷ್ಟಪಡ್ತಿದ್ದೀನಿ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತೀಯ ಅಂತ. ಈ ಕಡೆ ದೇವಯಾನಿಗೆ ತಲೆ ಕೆಟ್ಟೋಗುತ್ತೆ, ಏನಪ್ಪ ಇವಳು ಈ ರೀತಿ ಅಜಿತ್ನ ಮದುವೆ ಆಗಬೇಕು ಅಂತಾಳೆ, ಅದು ಸಾಧ್ಯ ಆಗ್ತಿಲ್ಲ, ನಚ್ಚಿ ಜೊತೆ ಮದುವೆ ಮಾಡಿದ್ರೆ ಇವಳಿಗೆ ನಚ್ಚಿ ಕಂಡ್ರೆ ಆಗಲ್ಲ, ಹೇಗೆ ಮನೆ ಆಸ್ತಿ ತಗೊಳ್ಳಿ ಅಂತ ದೇವಯಾನಿಗೆ ತಲೆ ಕೆಟ್ಟು ಹೋಗಿದೆ. ಇತ್ತ ಕಡೆ ಭೂಮಿ ಕಿಟಕಿಯಲ್ಲಿ ನೋಡ್ತಾಳೆ, ಕಿಟಕಿಯಲ್ಲಿ ರೌಡಿ ಕಾಣಿಸ್ತಾರೆ, ಏನೋ ಇದೆ ಈ ಮನೆಯಲ್ಲಿ ಅನ್ಕೊಂಡಿದ್ದೆ ಅಜಿತ್ ಜೊತೆ ಹೇಳೋಕೆ ಅಂತ ಹೋಗ್ತಾಳೆ. ಬಟ್ ಅಜಿತ್ ಭೂಮಿಯನ್ನ ಯಾವುದೇ ರೀತಿ ಮಾತಾಡ್ಕೋ ಅವಕಾಶ ಕೊಡದೆ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಸ್ವಲ್ಪ ದೂರ ಹೋಗ್ತಿದ್ದಾಗೇನೆ ಗಾಡಿ ನಿಲ್ಲಿಸಿ, ಆ ಮನೇಲಿ ಏನೋ ಇಲ್ಲಿಗಲ್ ಕೆಲಸ ನಡೀತಿದೆ, ಅದಕ್ಕೆ ನಾನು ಇಲ್ಲಿ ಕರ್ಕೊಂಡು ಬಂದಿದ್ದು, ನಿಂಗೆ ತೊಂದರೆ ಆಗಬಾರ್ದು ಅಂತ ನಾನು ಹೋಗ್ತೀನಿ ಅಂತ ಅಜಿತ್ ಹೇಳಿದಾಗ, ಇಲ್ಲ ನಾನು ಬರ್ತೀನಿ ಅಂತ ಭೂಮಿ ಅಜಿತ್ ಜೊತೆ ಮತ್ತೆ ಆ ಮನೆಗೆ ಹೋಗ್ತಾರೆ. ಆ ಮನೆಗೆ ಅವರು ಒಳಗಡೆ ನುಗ್ಗಿ ಹೋಗೋಷ್ಟರಲ್ಲಿ ಹೊರಗಡೆ ಹೋಗಿದೆ ಕಾರಲ್ಲಿ ಎಸ್ಕೇಪ್ ಆಗೇ ಬಿಡ್ತಾರೆ ಅಶ್ವಿನಿ. ಅದು ಅಶ್ವಿನಿ ಶಾರದಮ್ಮ ಅನ್ನೋದು ಭೂಮಿಗೆ ಗೊತ್ತಾಗೋದಿಲ್ಲ. ಬಟ್ ಭೂಮಿಗೆ ಒಂದು ಕರ್ಚೀಫ್ ಸಿಗುತ್ತೆ, ಅದು ಅವಳೇ ಕಸೂತಿ ಮಾಡಿರೋ ಕರ್ಚೀಫ್ ಆಗಿರುತ್ತೆ. ಅದೇ ವಿಷಯನ ಅಜಿತ್ ಹತ್ರ ಹೇಳ್ತಾಳೆ. ಆಗ ಶಾರದಮ್ಮನೇ ಇಲ್ಲಿರ್ಬೋದು ಅಂತ ಅವ್ರಿಗೆ ಅನ್ಸುತ್ತೆ. ಹಾಗಾಗಿ ಶ್ರವಣ್ ಅವ್ರಿಗೂ ಕಾಲ್ ಮಾಡಿ ತಿಳಿಸ್ತಾರೆ. ಶ್ರವಣ್ ಅವ್ರು ಕೂಡ ಇಲ್ಲಿಗೆ ಹೊರಟು ಬರ್ತಿದ್ದಾರೆ. ಜೊತೆಗೆ ಇಲ್ಲಿ ಅಶ್ವಿನಿಯಿಂದ ಶಾರದಮ್ಮ ತಪ್ಪಿಸ್ಕೋತಾರೆ. ಅಲ್ಲೇ ಅಜಿತ್ ಮತ್ತು ಭೂಮಿ ಇನ್ಸ್ಪೆಕ್ಟರ್ ಸಹಾಯ ತಗೋತಾರೆ. ನಮ್ಮ ಅತ್ತೆ 25 ವರ್ಷಗಳಿಂದ ಕಳೆದು ಹೋಗಿದ್ರು, ಅವರು ಇಲ್ಲೇ ಇದ್ದಾರೆ ಅನಿಸ್ತದೆ, ಹಾಗಾಗಿ ಹುಡ್ಕೊಡ್ತೀರಾ ಅಂತೆಲ್ಲ ಕೇಳ್ಕೋತಾರೆ. ಸರಿ ಆಯಿತು ಅಂತ ಅವರು ಒಪ್ಕೊಂಡಿದ್ದಾರೆ. ಕೊನೆಗೆ ಇಲ್ಲಿ ಅಜಿತ್ ಮತ್ತು ಭೂಮಿ ಇರೋ ಕಡೆನೇ ಶಾರದಮ್ಮ ಎಸ್ಕೇಪ್ ಆಗಿ ಬರ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಶಾರದಮ್ಮ ಅಜಿತ್ ಮತ್ತು ಭೂಮಿ ಕೈಗೆ ಸಿಗ್ತಾರ, ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.